ತಲೆ ದೂರ ಇಕ್ಕಳ. ಯಾರ ಯಾರವನು?
ಏ ಯಾವನವನು?
ಅನ್ಸ ಅನ್ಸ
ವಾವ್, ಸಖತ್ತಾಗಿ ಬರ್ತೈತೆ. ಆದ್ರೆ ಹೊಗೆ ಮಾತ್ರ ಬಲೆ ಹೊಗೆ ಐತಪ್ಪ ದೇವ್ರೆ.
ಅನ್ಸ ಅನ್ಸ
ಇದ್ ನೋಡು
ಆನ್ ಮಾಡು, ಆನ್ ಮಾಡು, ವಿಡಿಯೋ ಆನ್ ಮಾಡು.
ಇಂದ
ಅಲ್ಲೋಡು ಎಷ್ಟು ಸಖತ್ತಾಗೈತೆ.
ಇದು ಏಟ್ ಹಂಡ್ರೆಡ್.
ಆ ಇದು ಮಸ್ತು.
ಹಾಂ,
ಅಲ್ಲಿಕ್ಕ
ಇಂದಮ್ಮ ಇಂದದ.
ಏ ಆ ಕಡೆ ಆ ಕಡೆ ಆ ಕಡೆ ಹುಷಾರು.
ಹಾಂ, ಅದು ಅನ್ಸು. ಏಯ್, ಕೊಡಿಲಿ.
ಬೇಡ ಬೇಡ, ಹ್ಞೂ ಅವ್ನು ಕೊಡೋಗು, ಬೇಡ ಅವ್ನು ಕೊಡು.
ನೀನು ಅನ್ಸೋದು ಲಾಸ್ಟು, ಇದು ಲಾಸ್ಟ್ ನೀನು ಅನ್ಸೋದು.
ನೀ ಅಮ್ಮ ಅಮ್ಮ ಕೈಲಿ ಕೊಡು, ಅಮ್ಮ ಕೈಲಿ ಕೊಡು. ಹ್ಮ್ ಓ
ಇಂದ ಇನ್ನೊಂದು ಐತೆ ನೋಡಿ.
ಅಮ್ಮ ಅಮ್ಮ ಕೈಲಿ ಕೊಡು.
ಖಾಲಿನಾ?
ಒಂದು ಇಲ್ವಾ? ಏ ಇದಾವಲ್ಲ ಇನ್ನ.
ಅನ್ಸಿ ಅಲ್ಲಿ ಅಂಟುತ್ತಿದೆ. ಅಜ್ಜಿ ನೀನ್ ಅನ್ಸು.
ಏ ಅಜ್ಜಿ ಕೈಲಿ ಕೊಡು ಒಂದು.
ಅಜ್ಜಿ ನೀನ್ ಅನ್ಸಿ.
ಇಲ್ಲೇ. ಅಯ್ಯೋ ಅಲ್ಲವೇ, ಅಲ್ಲಿ ಅಂಟಿಸ್ತೀನಿ, ಇಲ್ಲಿ ಅಂಟಿಸ್ರಮ್ಮ, ಅಲ್ಲಿ ಕಾಯ್ತವ್ರಂತೆ.
ನಮ್ಮ ಬೈಲ್ ಅಂಟಿಸ್ಕೊ ಕೊಡ್ತೀನಿ ಕೊಡು. ಅತ್ತೆ ಹತ್ರ ಅಂಟಿಸ್ಕೊಳ್ತೀನಿ. ಅಜ್ಜಿ ನಿನ್ಗೆ
ಅದು ಅಂಟ್ಬೇಕಾದ್ರೆ ಲೇಟು. ಇನ್ನು ಅಂಟಿರ್ತೈತೆ ನೋಡು, ಅದ್ರಾಗ ಅಂಟ್ಸೋದು ಜಲ್ದಿ ಅಂಟ್ಕೊಂತೈತೆ.
ಕೊಡ ಇಲ್ಲ ಅದು ಇದು.
ಹ್ಞೂ ಎಲ್ಲ ಖಾಲಿ ಆಯ್ತಾವ. ಅವಾಗ ಎಲ್ಲ ಫುಲ್ ಎಲ್ಲ ವೇಸ್ಟ್ ಮಾಡಿದ್ರಿ ಸುರ್ಸುರ್ ಬತ್ತಿನ, ಸುಯ್ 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 ಅಂತ.
ಹುಡುಗರು ತಾನೇ ಅಂಟಿಸಿದ್ದು ಬಿಡು.
ಹ್ಞೂ ಮಮ್ಮ ಐತೆ ಐತೆ, ಇವಾಗ ಯಾರಿಲ್ಲ ಅಂದಿದ್ದು.
ಅಲ್ಲಿಕ್ಕಮ್ಮ, ಅಲ್ಲಿಕ್ಕು ಅಲ್ಲಿಕ್ಕು.
ಅಲ್ಲ ಇವು ಬೇಕಲ್ಲ ಇವಾಗ. ಆ ಹ್ಞೂ ಇನ್ನು ಇಷ್ಟೇ ಇರೋದು.
ಎಲ್ಲ ಖಾಲಿನಾ?
ಏ, ಇನ್ನೊಂದು ಐತಾ?
ಸುದ್ದಿ ಗೊತ್ತೇ
ಅವೇ ಅವೇ ಇನ್ನೊಂದು ಎರಡು ಪ್ಯಾಕೆಟ್ ಏನೋ ಅವೆ ಅಷ್ಟೆ.
ಅಲ್ಲೇ ನಂಗೆ ಇನ್ನೊಂದು ಅಲ್ಲಿ ನೀನ್ ಕೊಟ್ಟಲ್ಲ ಅಲ್ಲಿ ಅಲ್ಲಿ ಹಾಕಿದ್ಯಾ ನೋಡು ಒಂದ್ಸಲ. ಆ ಅಂಟಿಸ್ಕೊಂತು.
ಸಾಕು ಸಾಕು.
ಅಜ್ಜಿ ತಾಳಿ ಅಜ್ಜಿ.
ಪಟಾಕಿಗಳಾದ್ರೆ ಅಲ್ಲಿ.
ಅಜ್ಜಿ ಬನ್ನಿ ಅಜ್ಜಿ.
ಏಯ್ ಅಲ್ಲೇನು ಕಿತ್ಕೊಂಡು
ಏ ಅಬು ಉಪ್ಪು ಚಕ್ರ ಎತ್ತಳ.
ಅಜ್ಜಿ ಬನ್ನಿ ಬನ್ನಿ.
ಇಂದಮ್ಮ ಭೂಚಕ್ರ.
ಭೂಚಕ್ರ ಕೊಡಿ. ಭೂಚಕ್ರ ಇಕ್ಕಮ್ಮ.
ಆ ಕಡೆ ಒಂದು ಆ ಕಡೆ ಒಂದು ಇಟ್ಟು.
ನಿಧಾನ ನಿಧಾನ ಅಮ್ಮು.
ಹ್ಮ್
ಏ ಏನು ಅದು ಏನಾಗಲ್ಲ ಅಷ್ಟೇ, ಸರಿಯಾಗಿ ಅಂಟ್ಸು. ಬಿಡು.
ಬಾಮ. ಮಾತ್ರ ಮಸ್ತು ಸಖತ್ತಾಗೈತಲ್ಲ. ಅಲ್ಲೇ ಮೇಲೇನೆ ಪಟ್ ಪಟ್ ಅಂತವ.
ಇದು ಸಖತ್ತಾಗಿ ಅಂಟೈತೆ.
ಹ್ಮ್
ಆ ಇಕ್ಕ ಭೂಚಕ್ರಗಳು.
ಇಂದ ಇಂದ ಎರಡು ಕೊಟ್ನಲ್ಲ, ಏನ್ ಮಾಡಿದೆ? ಎರಡು ಹಚ್ಬಿಟ್ಟ.
ಆ ಸರಿಯಾಗಿ ಇಕ್ಕ ಆ ಕಡೆ ಅಲ್ಲೇ ಅಪ್ಪೋ.
ಒದಿಬೇಕಾಗಿತ್ತು. ಆ ಕಡೆ ರೋಡ್ಗಿಡುಮ ಕೀರ್ತನ್, ಅಲ್ಲೋಡು.
ಅಲ್ಲೋಡ ರೋಡ್ಗೆ ಇಕ್ಕಲ್ಲೇ.
ಕದಮೆ ಹೋಯ್ತು ನೋಡಿ.
ಆ
ಏನಾಯ್ತು?
ಈ ಕಡೆ ಕಡೆ
ಇಂದ
ಅನ್ಸ
ಅದು ಇಕ್ಕ.
ಅಂಟ್ಸು
ಬಾ ಅಮ್ಮು.
ನೀನು ಅಂಟ್ಸೋಗೋ, ಅಂಟ್ತೀರ ಕಲ್ದಿರ ಇದ್ರೆ
ಓಯ್ ಓಯ್, ಸರಿಯಾಗಿ ಕಾಣ್ತಾರೆ.
ಅಂಟ್ಸೋಗ, ತಲೆ ದೂರ ಇಕ್ಕಳ.
ಆಯ್ತು.
ಏ ತುಸ್ಸು ಕಣೋ,
ಅದು ಯಾವ್ದೋ ತುಸ್ಸು ಸರಿ ಇಲ್ಲ ಅದು.
ಅದು ಅದು ಮೋಸನ.
ಅದ್ರಲ್ಲೂ ಮೋಸನೇ. ಯಾವ್ದೋ ಒಂದೊಂದು ಹಂಗ ಆಗೋದು.
ಏಯ್ ದೂರ ಇಕ್ಕಮ್ಮ ತಲೆ.
ಏಯ್ ರೋಡಲ್ಲಿ ಇಕ್ಕು ಅನ್ನೋದು ಅದಕ್ಕೆ ನಾನು. ಹೂ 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 ಹೂ.
ಏ ಭೂಚಕ್ರ ಭೂಚಕ್ರ.
ಅದ್ ಹೆಂಗ್ ಬರ್ತದೆ?
ಅಮ್ಮು ಬಾ, ಅದು ಪಟ್ ಪಟ್ ಅಂತ ಹೊಡೆದ್ಬಿಟ್ರೆ ಕಷ್ಟ.
ಅಜ್ಜಿ ನೀನ್ ಅಂಟಿದ್ಯಾ?
ಬೇಡಮ್ಮ.
ಅಜ್ಜಿ
ಪಕ್ಕ
ಅಮ್ಮ ನಿಂದ ಅದ್ ಕೊಡಿಲಿ.
ಅನ್ಸ ಅನ್ಸ ಅಮ್ಮನ್ ಅಮ್ಮನ್ ಕರಿ, ಅಮ್ಮನ್ ಕರಿ, ಅಮ್ಮನ್.
ಬರೇ
ಅವನೇ ಹೊಡಿತಾನೆ ಇಕ್ತಾನೆ ಇದೆ.
ಓಡಿಸ್ತಾ ಇದೀನಿ ಬಾ.
ಇಂದಳೆ ಏ ಬಾರ.
ಅದು ಅಂಟಿಲ್ಲ, ಅದು ಅವಾಗ್ಲೇ ಇಟ್ಟಿರೋದು ನೋಡು.
ಏಯ್ ಏಯ್
ಏಯ್ ಅದು ಡಮ್ ಅಂದ್ಬಿಟ್ರೆ ಕಷ್ಟ, ಬಾಯಿ ಕಡೆ ಡಮ್ ಅಂದ್ರೆ ಕಷ್ಟ ಅದು.
ಕೊಡೆ.
ಫ್ಲವರ್ ಪಾಟ್ ಅಂತ ಕೊಡು.
Flower pot please. Email flower pot.
ಅನ್ಸ.
ಏಯ್ ಬಾ,
ಹೊಸ ಓಡಿಸ್ಬಿಟ್ರೆ ಹೋಗಲ್ಲ.
ಆಗಲ್ಲ ಆಗಲ್ಲ.
ಏ ಬಾರೋ ಈ ಕಡೆ, ಅದು ಡಮ್ ಅನ್ಬಿಡುತ್ತೆ. ಹ್ಮ್ ಒಳ್ಳೆ ಮಳೆ ಮಳೆ ಬಂದಂಗ್ ಬತ್ತೈತಲ್ಲೋ, ಏನೋ ಹಿಂಗವೆ.
ಗಣೇಶ ಬಪ್ಪ ಮೋರ್ಯ.
ಯಪ್ಪಾ.
ಅಜ್ಜಿ ತೊಳಿ.
ಗಣೇಶ ಬಪ್ಪ ಮೋರ್ಯ.
ಒಳಗಡೆಯಿಂದ.
ಏಯ್ ತಗೊಳ್ಳೋ, ಏಯ್ ತಗೋ.
Thank you.
ಏ ಕೀರ್ತನ್, ಅಲ್ಲೆಲ್ಲ ಒಂದ್ ಇಟ್ಬಿಟ್ಟು ಹಂಗೆ ಬಿಟ್ಟಿದ್ಯಾ ನೀನು, ಹೊಡ್ದಿಲ್ಲ ಅನ್ಸುತ್ತೆ.
ಏ ಅಂಟು ಅದು ಹೋಲ್ತು ಹೋಗ್ಲ ಅಂಟು ಬಿಡ.
ಇವಾಗ ಬರುತ್ತೆ ನೋಡಿ.
ಬಾ ಅಮ್ಮು ಈ ಕಡೆ, ಅದು ಡಮ್ ಅನ್ಬಿಡುತ್ತೆ ಒಂದೊಂದ್ಸರಿ.
ಏ ಕೊಡ.
ಫ್ಲವರ್ ಪಾಟ್
ಹೇಯ್
ಫ್ಲವರ್ ಪಾಟ್ ಇದು
ಇಡಿ ಇಸ್ಕ ಹಾಕ ಅನ್ಸೋಗ.
ಸುಮ್ಮನೆ ವೇಸ್ಟ್ ಆಗುತ್ತೆ, ಇದು ಮಾಡ್ರಿ.
ಇಂದ ಬಂಗಾರಿ.
ಫ್ಲವರ್ ಪಾಟು.
ಕೊಟ್ಬಿಡು ಕೊಟ್ಬಿಡು.
ಆ
ಏ, ಎಡಗೈಯಲ್ಲಿ ಬೇಡ, ಬಲಗೈಯಲ್ಲಿ ಇಟ್ಕಮ್ಮ.
ನಿಮ್ಮ ಅತ್ತಕ್ಕೆ ಕೊಡೋದು.
ಅತ್ತೆ ಅತ್ತೆ ನೀನ್ ಅನ್ಸ್ಬ ಅನ್ಸ್ತೀನಿ.
ಏನ ಬೇಡ ಬೇಡ.
ಇಟ್ಕೊಳ್ಳೆ.
ಆ ಹೋಯ್ತು.
ಅಲ್ಲಿ ಅಪ್ಪು ಹತ್ರ ಐತೆ, ಹಚ್ಕೊ.
ಏ ಅಲ್ಲ ಅನ್ಸ್ಕೊ.
ಅಪ್ಪು ಹತ್ರ ಜಲ್ದಿ.
ತಾತ.
ಇರು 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 ಇರು.
ಹಬ್ಬ ಆಗಲ್ಲ ಅಲ್ಲಿ.
ಇಂದಾ
ಹಬ್ಬ ಆಗಲ್ಲ, ಹಿಡ್ಕಮ್ಮ.
ಏ ಇರೋ.
ಇಂದಾ ಅಮ್ಮು ತಗೊಳ್ಳು.
ಅದೊಂದು ಒಂದು ಹಚ್ಚಿರು. ಇನ್ನೊಂದು ಸುಸುರು ಬಟ್ಟೆ ಹಚ್ಕೊ.
ಏ ಬರ ಇಲ್ಲಿ. ಏಯ್
ಹಿಂದರ ಸುಸುರು ಬಟ್ಟೆ ಇರೋ, ಅದು ಆಗೋಗು.
ಇರು ಇರು, ಅದಾಗ್ಲಿ, ಇರು ಇರ.
ಏ ಅದಾಗ್ಲಿ ಇರು ಅದು.
ಒಂದೊಂದೇ ಒಂದೊಂದೇ.
ಓ ಓ ಓ ಓ ಓ ಓ ಓ ಬಾಬಾ, ಮಳೆ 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 ಬಂದಂಗೆ ಬತ್ತೈತೆ.
ಏ ಬಾಮ್ಮ ಇಲ್ಲಿ.
ಕೀರ್ತನ್ ಎಲ್ಲಿಡ್ತಿದ್ಯಾ?
ಏ
ಅಲ್ಲೇ ಇಲ್ಲ ಅಂತ ಇದ್ದೀರು.
ಏ ಏನದು ಬಾಂಬ?
ಈ ಕಡೆ ಏ ಬರ ಈ ಕಡೆ. ಏಯ್ ಏಯ್
ಏ ಬಾರ ಅಪ್ಪು.
ಎಲ್ಲಿಡ್ತಾವ್ರೆ?
ಬರ ಈ ಕಡೆ.
ಅಯ್ಯ ಈ ಕಡೆ ಅಮ್ಮು,
ಮಾ
ಬರ, ಬಂದ್ಬಿಡ.
ಅದ್ ಹೆಂಗಂದ್ರೆ ಹಂಗ್ ದೂರ ಬಿಡ್ತ.
ಬಾರ ಈ ಕಡೆ.
ಈ ಕಡೆ ಬಾರು.
ಪಟ ಪಟ ಅನ್ನುತ್ತೆ.
ಮೇಲೆ ಪಟ್ಟಂದು.
ಎಲ್ಲನ್ನುತ್ತೆ?
ಓಯ್ ಅಂತೂ ಹೋಗು, ಹೋಯ್ತು ಮೇಲೆ.
ಹೋಯ್ತು ಮೇಲೆ.
ಹೌದಾ?
ಹಾ ಕೊಡಿಲ್ಲ ಅಂತ ನೋಡೋಣ.
ಇಂದ ಇದು ಹಚ್ಚು. ಇದು ಹೆಂಗ ಅನ್ಸ್ತೀಯಾ ಕೀರ್ತನ್?
ದೂರ ಇಕ್ಕ ಅಪ್ಪು, ನೋಡ್ಕೊಂಡಿಕ್ಕು, ಮಗ ದೂರ ಇಕ್ಕ.
ಅದ್ರ ಅದ್ರಲ್ಲಿ ಅಂಟಲ್ಲಲ್ಲೋ.
ಆ ಸುಸುರ್ ಬತ್ತಿಯಿಂದ ಅಂಟುತ್ತಿದ್ದು.
ಹ್ಮ್
ಹಾ,
ಒಂದು ಕೊಡು, ಆಮೇಲೆ ಅದ್ರಾಗ ಅದ್ರಾಗ ಹಚ್ಕೊ.
ಇದೆ ಇದೆಲ್ಲ ಸುಸುರು ಬತ್ತಿಯಿಂದನೇ ಹಚ್ಚಕ್ಕಾಗೋದು.
ತಗೊಳ್ಳಿ ತಗೊಳ್ಳಿ ಮ್ಯಾಮ್.
ಇದೊಂದೈತೆ, ಹಚ್ಚೋಗು.
ಏ ಎಲ್ಲ ಇವಾಗ ಹಚ್ಕೋದು ಅದ್ರಾಗ.
ಹ್ಮ್ ಹಚ್ಚೋಗು.
ಪಟಾಕಿಗಳು ಅನ್ಸ್ರ ಪಟಾಕಿಗಳು.
ಏ ದೂರ ಹೋಗಿಲ್ಲ.
ಹ್ಮ್
ಪಟಾಕಿಗಳಾ?
ಹಾ, ರ್ಯಾಕೆಟ್ಗಳು ಅವೆಲ್ಲ ಅನ್ಸ್ರ. ಅದ್ಯಾವ್ದು ಅವಾಗ ಅಂಗಡಿ ಒಳಗೆ ದೂರ ಬಿಟ್ಟೈತೆ,
ಅಮ್ಮೋ ಅದೇಮ್ಮ ಮೇಲೋಗಿ ಒಂದು ಹೊಡಿಯುತ್ತಲ್ಲ, ಹೆಂಗಂದ್ರೆ ನೆನ್ನೆ ನುಗ್ಗುತ್ತಲ್ಲ ಆ ಥರದ್ದು. ಅದು ಇಲ್ಲಿಗೆ ಬಂದ್ಬಿಟ್ಟು ಭಯ ಆಗೋಯ್ತು.
ಒಳಗೆ ನುಗ್ಬಿಟ್ಟೈತ್ಲೆ ಅಂಗಡಿ ಒಳಕ.
ಒಳಗಡೆ ಪಟಾಕಿ ಐತೆ ಇವೆಲ್ಲ, ಭಯ ಆಗೋಯ್ತು.
ಪಟಾಕಿಗಳು ಅಂಗಡಿ ಬೇರೆ ಎಲ್ಲ ಪಟಾಕಿಗಳವೆ, ಅವೆಲ್ಲ ಅಂಟ್ಬಿಟ್ಟಿದ್ರೆ ಏನ್ ಗತಿ?
ಅದು ಏನು ನಮ್ ಪುಣ್ಯ, ಆ ಚೇರ್ ಕೆಳಗಡೆ ಕೆಳಗಡೆ ಬಿದ್ದೈತೆ. ಅದೇನಾದ್ರು ಒಳಕ್ ಹೋಗಿದ್ರೆ ಗೋವಿಂದ.
ನಗಿಯೋದಲ್ಲ ಲೇ,
ಅವನು ಉಮೇಶ್ನು ನಂಗೆ ದೂರ್ತದೆ ಅಂತ ಗೊತ್ತು, ನಂಗೆ ದೂರ್ತದೆ.
ದೂರ ಇಕ್ಕೋ.
ಅವನೇ
ಅವನ ಇಕ್ಕಿದ್ದ.
ಅವನೇ ಹೇಳಿದ್ದು ಇಡ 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 ಇಡ.
ತಲೆ ತಲೆ ಈ ಕಡೆ ಬಾ.
ನೋಡಿ ಮೇಲೆ ಹೋಗುತ್ತೆ ನೋಡ್ರಿ.
ಹ್ಞೂ ಅಲ್ಲ ಸಖತ್ತಾಗಿ ಆಡುತ್ತೆ. ಅಲ್ಲ ಹಂಚು ಮತ್ತೆ, ಇಲ್ಲಿ ಯಾಕೆ ಇಡ್ತಿದ್ಯಾ ನೋಡೋಣ.
ಇಲ್ಲ, ಹಚ್ಚಕ್ಕಿರ್ತಾನ ಆ ಕಡೆಗ.
ಪಟಾಕಿಗಳ
ನೀ
ದೊಡ್ಡ ಕಂಬರ ಪಟಾಕಿಗಳ.
ಇರಪ್ಪ ನೀನು.
ನಾನು ಆಟಾಟಲ್ಲ ಆಟಾಟಲ್ಲ.
ಆಯ್ತು,
ಹಾ
ಅವ್ರು ಯಾರೋ ಬಂದ್ರು ನೋಡೋಣ. ನೋ
ಅದೇ
ಇರು, ಮಾಮ ಇಡುತ್ತೆ ಇರೋ.
ಎಲ್ಲೋತದೆ? ಏ ಬಾರ ಹೇಳಕ್ಕ.
ಏ ಇದು ಹೆಂಗೋಗುತ್ತೋ,
रसवाला एक बराबर बराबर
ಇದು ಹೆಂಗೋಗ್ತದೋ ಗೊತ್ತಿಲ್ಲ. ಏ
ಅದೇನದು
ಮಸ್ತು
हिमाल हिमाल देता
ಹಂಗೆ?
ಮೇಲೆ
दस वाला हाँ फोन पे करो
ಸಖತ್ತಾಗಿ ಹೊಡಿತೈತೆ ಅಲ್ಲ, ಸಖತ್ತಾಗಿ ಹೊಡಿತೈತಿ ಇದು.
ಹೌದಾ?
ಹಾ, ಮೇಲಕ್ಕೆ ಹೋಗುತ್ತೆ, ಆಮೇಲೆ ಅಲ್ಲಿಂದ ಕೆಳಗಡೆ ಬಂದು ಕೆಳಗಡೆ ಪಟ್ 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 ಅಂತ ಹೊಡಿಯುತ್ತೆ
क्या
ಹೌದಾ?
ನೋಡಿ. ಇವಾಗ ಇಕ್ತಾನೆ ನೋಡು.
ಅಲ್ಲಿ
ಆ ಕಡೆ ಇಕ್ಕು ಉಮೇಶ, ನೀನೊಂದು ಇಡು ಕೀರ್ತನ ಆ ಥರ.
ಏ ಬಾರ ಈ ಕಡೆಗೆ ಬಾರ ನೀನು.
ले लिया
ಮಾಮ ಹೊಡಿಲಿ ಇರೋ, ನಿನ್ಗೂ ಐತೆ.
ಇಂಥವನ್ನೆಲ್ಲ ಹೊಡೆಯಕ್ಕಾಗಲ್ಲ ನೀನು.
नहीं देख रहे देख
ಇನ್ನ ಈ ಕಡೆಗೆ ಬಾ.
इधर एक इधर पिन लिखा रहे
ಓಡ್ ಬಾ ಓಡ್ ಬಾ.
पिन लिखा रहे निकालो
ಅಮ್ಮು ಬಾಯಿ ಕಡೆ, ಈ ಕಡೆ ಕಡೆ ಕಡೆ.
क्या करेंगे फेंक देंगे फेंक डाल
ಅದಕ್ಕೆ ನಾನು ಹೇಳಿದ್ದು ಆ ಕಡೆ ಇಡ್ರಿ ಅಂತ, ಅದು ಗೊತ್ತಾಗಲ್ಲ.
ಇನ್ನ ಯಾವ ಆ ಕಡೆ ಇಕ್ಕದು
ಆ ಇವಾಗ ಹೊಡಿತಾ ಇರೋದು ಅದು ಬೀಳ್ತೈತೆ ಮೇಲಿಂದ.
ಇಕ್ಕಿದ್ರ
ಹ್ಮ್,
ಇನ್ನ ಎರಡವಲ್ಲ
ಬಂದ್ಬಿಡು ಬಂದ್ಬಿಡು.
ಸೌಮ್ಯ ನೋಡಿಲ್ಲ ಅದನ್ನ.
ಇನ್ನ
ಏ ಅದ್ ನೋಡೋಗು ಕೀರ್ತನ್, ಅದ್ ಹೊಡಿ, ಇದು ಇದು ಹೊಡಿ. ಸೌಮ್ಯ ನೋಡಿಲ್ಲ, ಆ ಕಡೆ ಹೋಗ್ಬೇಕು ನೀನು.
ಏಯ್ ಒಂದು ಕೆಲಸ, ಸೆಂಟ್ರ್ ರೋಡ್ ಆಗಿ ಇಡಲ್ಲ, ಸೆಂಟ್ರ್ ರೋಡ್ ಐತೆ ಹೋಗು, ಸೆಂಟ್ರ್ ರೋಡ್ ಐತೆ.
ಏ ಅವೆರಡು ಇಕ್ಕಿಲ್ಲೇನಾ?
ಸೆಂಟ್ರಲ್ ಇಡು, ಅದು ಮೇಲೆ ಬೀಳ್ತೈತೆ ಗಾಳಿಗೆ. ಏ ಬಾರ ಈ ಕಡೆ
ಅಲ್ಲೋಡ
ಏ ಅವೆರಡು ಅಂಟುವೇನಾ? ಅವೆರಡು ಅಂಟುತ್ತಾ?
ಅಂತೈತೆ, ಅದಾಗೋಗೈತೆ.
ಹಾ, ಅದಂಗೆ ನಿಲ್ಸಿದ್ದೀರಾ ಅದರಿಂದ ಕೇಳಿ.
ಅಲ್ಲೇ ಅಲ್ಲೇ ಇಕ್ಕು, ಅಲ್ಲೇ ಇಕ್ಕು, ಹೋಗ್ಲಿ, ಅಲ್ಲೇ ಇಕ್ಕು.
ಇಕ್ಕ ಅಲ್ಲೇ
ಏ ಬಿಡು.
ಅಲ್ಲೇ ಇಕ್ಕ ಬಾರ ಈ ಕಡೆ.
ಓಡ್ ಬಂದ್ಬಿಡು, ಓಡ್ ಬಂದ್ಬಿಡು. ಏ ಬಂದ್ಬಿಡು ಈ ಕಡೆಗೆ. ಏ, ಈ ಕಡೆ. ಮೇಲೆ ಹೋಗಿ ಕೆಳಗಡೆ ಬಂದು ಹೊಡಿತಾನೆ.
ಈ ಕಡೆ ಇಕ್ಕ
ಮೇಲೆ ಹೋಗಿ ಕೆಳಗಡೆ ಬರ್ತಾ ಇದೆ ಅದು.
ಮೇಲೆ ಹೋಗ್ ಕೆಳಗಡೆ ಬಂದು ಪಟ್ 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 ಅಂತ ಹೊಡಿತೈತೆ ಅದು.
ಸೆಂಟ್ರಲ್ ಇಕ್ಕೋ,
ಇಕ್ಕ ಅಲ್ಲೇ
ಸೆಂಟ್ರಲ್ ಇಕ್ಕಲ್ಲಿ ಯಾವ್ದು ಬೇಕಾ ಅವೆಲ್ಲ ಹೋಗಿ ಬಿಡ್ಸ್ಕೊಂಡ್ ಬಂದಿದ್ದೆ.
ಬಾರ ಈ ಕಡೆ. ಹಾ, ಬಾರ ಈ ಕಡೆ.
ಬಂದ್ಬಿಟ್ಟು ಈ ಕಡೆ ಬಂದ್ಬಿಡು.
ಏ ಇನ್ನೂ ಐತೇನೋ ಅದು?
ಹೆಂಗೆ ಸೂಪರ್ ಹೆಂಗಮ್ಮ?
ಎಲ್ಲ ಬರೀ ಡೇಂಜರ್ವೇ ಅವಲ್ಲೋ.
ಸೂಪರ್.
ಏ
ಹೆಂಗೆ
ಏ, ಬರ್ರಿ ಈ ಕಡೆ ಒಳಗ್ ಬಂದ್ಬಿಡು.
ಅಪ್ ಅಪ್ಪೋ ಬೇಡ ಸಾಕು ಬಿಡು.
ಸೂಪರ್. ಏಯ್ ಸುಮ್ಮನೆ ಇರೋ ಅನ್ಸ್ಲೆ
ಇಲ್ಲಿ ಬಿಡು, ಇಲ್ಲಿ ಬಿಡು.
ಏ
ಏ ಮೇಲೆಗಡೆ ಬರ್ತಾವಲ್ಲ ಅದೇ ಭಯ.
ಯಾವಾಗ ಅನ್ಸೈತೆ ಅಂತ. ತಲೆ ದೂರ ಇಕ್ಕಪ್ಪ,
ಏ, ಗಾಡಿ ಬರ್ತೈತಿರಮ್ಮ.
ಸೆಂಟ್ರ್ ಇಕ್ಕ, ಸೆಂಟ್ರ್.
ತಲೆ ದೂರ ಇಕ್ಕಳ.
ಗುಣ ನೀನು
ಹಾ ಬಾರ.
ಎಲ್ಲೇ ಎಲ್ಲ ಪಟ್ಟಂತ ಐತದು.
ಏಯ್ ಅಲ್ಲಿ ಕಂಬಗ್ಲವೇ ಪಾ ಶಿವ.
ಏ ಯಾವ ಇಲ್ಲ ಅಲ್ಪ.
ಮಜಾ ಮಾಡ್ರಿ ಇವಾಗ.
ಹ್ಮ್ ಮಜಾ.
ಸರಿ
ಆ ಕಾರ್ ಟಚ್ ಮಾಡ್ದಿರ ಹೋತಾವ್ ನೋಡು.
ನಿಮ್ಮರ್ಗ್ ಹೋಗ್ಬಿಡ್ತದು.
ಏಯ್,
ಎಲ್ ಬಿತ್ತು ಎಲ್ ಬಿತ್ತು?
ಆ ಕಡೆ ಬಿತ್ತು, ಈ ಕಡೆ ಬಂದ್ಬಿತ್ತು.
ಸಾಕಪ್ಪ.
ಇನ್ನೂ ಐತೇನೋ?
ಸೆಂಟ್ರ್ ಇಕ್ಕ.
ಇನ್ನೆಷ್ಟೈತೆ?
ಮೂರವೇ.
ಏಯ್ ಮಾಮ ಇಡ್ಲಿ ಬಾ ಕೀರ್ತನ್,
ಗಾಡಿ ಬರ್ತೈತೀರೋ?
ಇಕ್ಕ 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 ಇಕ್ಕ.
ದೂರ ತಲೆ,
ಮಾಮ ಇಡ್ಲಿ ಬಾರೋ.
ತಲೆ ದೂರ ಇಕ್ಕ.
ಯಾವ ಕಡೆ ಇಕ್ಕೋನೋ ಈ ನನ್ನ ಮಗನೇ.
ಇಲ್ಲಿ ಅಲ್ಲಿ ಬಿದ್ದದೆ, ಅಲ್ಲಿ ಬಿದ್ದದೆ.
ಇಲ್ಲಿ ಬಿತ್ತಾ? ಹೊಡಿಯುತ್ತೈತೆ ಇಲ್ಲ ಅದು?
ತುಸ್ಸಾತದ ಬಿಡ, ಹೊಡಿಯಲ್ಲ.
ಏ ಇವಳೇನು ಇವಳು ಅನ್ಸವಳೆ ಇಲ್ಲಿ ಅಮ್ಮು.
ಅಮ್ಮೋ, ಏನಕ್ಕೆ ಅಣಿಸ್ತಾ ಇದೆ ಇವಾಗ? ಸುಮ್ಮನೆ ಇರು. ಅಣ್ಸದಮ್ಮ ನೀನು, ಅಡ್ಚ ಬಚ್ಚ.
ಹೋಗು.
ಏ ಇರೋ,
ದೇವ್.
ಕೀರ್ತಾ ಸ್ಟಾಪ್ ಮಾಡ್ಸಮ್ಮ. ಇರಿ.
ಏ ಇರೋ.
ಅಂತ ಇದ್ದ ಅಂಟು ನೀನು
ಸೌಮ್ಯ, ಹಚ್ಬಿಟ್ಟು ಓಡ್ ಬಾ, ಬಂದ್ಬಿಡು.
ಅದಂತ ಇದ್ದ ಅಂತ.
ಏ ಇರಮ್ಮ. ಏ ಬಂತು.
ಬಾಮು.
ಹಚ್ ಬರ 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 ಜಲ್ದಿ.
ತಲೆ ದೂರ ಇಕ್ಕಮ್ಮ.
ಓ ಓ.
ಬಂದು ಕೆಳಕ್ಕೆ.